ವಯಸ್ಸಾಗದೇ ಇರೋ ಥರ ಕಾಣಬಾರ್ದು ಅಂತ ಅಂದರೆ ಏನು ಮಾಡಬೇಕು ಅಂತ. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಒಂದು ಎಪಿಸೋಡನ್ನು ಇವ ನಲ್ಲಿ ನಾನು ಬರ್ತಾ ಇದ್ದೀನಿ ಮತ್ತು ತುಂಬ ವಿಶಿಷ್ಟವಾದ ಒಂದು ವಿಷಯವನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ನೀವು ಸಂಪರ್ಕಿಸಬಹುದು. ಸ್ನೇಹಿತರೆ, ಇವತ್ತು ಚಿರ ಯೌವನದ ಯುವಕರ ರೀತಿ ಮತ್ತು ಯುವತಿಯರ ರೀತಿ ಕಾಣಬೇಕು. ನಲವತ್ತು ವರ್ಷ ಐವತ್ತು ವರ್ಷ ಆದರೂ ಕೂಡ ಆ ಮುಖದ ಕಾಂತಿ, ಆ ದೇಹದ ಒಂದು ಶಕ್ತಿ ಮತ್ತು ದೇಹದಲ್ಲಿ ಒಂದು ಚೈತನ್ಯ ಕಡಿಮೆ ಆಗಬಾರ್ದು ಅಂತ ಅಂದರೆ ನಾವು ಯಾವ ಒಂದು ಮನೆ ಮದ್ದನ್ನು, ಯಾವ ಒಂದು ಗಿಡಮೂಲಿಕೆಗಳನ್ನು ಇವು ಬಳಸಿ ನಾವು ಒಂದು ಚಿರ ಯುವಕರ ರೀತಿ ಯುವಕರ ರೀತಿಯಲ್ಲಿ ಕಾಣೋದಕ್ಕೆ ಏನೇನು ಮಾಡಬೇಕಂತ ಇವತ್ತು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಸುಮಾರು ಒಂದು ನಲವತ್ತು ವರ್ಷ ಆಗಿರ್ತಕ್ಕಂಥವ್ರು ಅರವತ್ತು ವರ್ಷ ಆಗಿರ್ತಕ್ಕ ಆಗಿರ್ತಕ್ಕಂಥ ರೀತಿಯಲ್ಲಿ ಕಾಣಿಸ್ತಾರೆ. ಇದಕ್ಕೆ ಅನೇಕ ಕಾರಣಗಳಿದ್ದಾವೆ. ಜೀವನ ಶೈಲಿ ಇರ್ಬೋದು, ನಿದ್ರೆ ಸರಿಗಿಲ್ದೇ ಇರೋದು ಇರ್ಬೋದು, ಕೆಲಸದ ಒತ್ತಡ, ಆಹಾರ ಪದ್ಧತಿ ಸರಿ ಇಲ್ಲದೆ ಇರತಕ್ಕಂಥದ್ದು, ಅನೇಕ ಕಾರಣಗಳಿದ್ದಾವೆ. ಇದನ್ನು ಯಾವ ರೀತಿ ನಾವು ಸರಿ ಮಾಡ್ಕೋಬೇಕು, ನಮ್ಮ ಆರೋಗ್ಯವನ್ನು ಯಾವ ರೀತಿ ಸರಿಯಾಗಿ ಇಟ್ಕೋಬೇಕು, ಮತ್ತು ನಮ್ಮ ಆ ಚರ್ಮದ ಕಾಂತಿ, ಆ ಒಂದು ಮುಖವನ್ನು ನೋಡಿದ ತಕ್ಷಣ ಇವರು ಚಿರ ಯುವಕರ ರೀತಿ ಕಾಣಿಸ್ತಾರೆ ಅನ್ನೋದನ್ನು ಅಂತಕ್ಕಂಥ ಒಂದು ಒಂದು ದೃಶ್ಯ, ಆ ಒಂದು ದೇಹ ಯಾವ ರೀತಿ ಕಾಣೋದಕ್ಕೆ, ಆ ರೀತಿ ಕಾಣತ ಕಾಣೋದಕ್ಕೆ ನಾವು ಏನೆಲ್ಲ ಮಾಡಬೇಕು, ಯಾವ ಯಾವ ಗಿಡಮೂಲಿಕೆಯನ್ನು ಇವತ್ತು ಬಳಸಬೇಕು, ಆಹಾರ ಪದಾರ್ಥವನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾನು ನಿಮ್ಗೆ ನೀಡ್ತೀನಿ. ಸ್ನೇಹಿತರೆ, ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಇಷ್ಟೇ. ಬ್ರಾಹ್ಮಿ ನಿಮಗೆಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥದ್ದು ಬ್ರಾಹ್ಮಿ. ಬ್ರಾಹ್ಮಿ ಎಲೆಗಳನ್ನು ತೆಗೆದುಕೊಳ್ಳಿ. ಒಂದು ನಾಲ್ಕು ಬ್ರಾಹ್ಮಿ ಎಲೆಗಳು, ಒಂದು ನಾಲ್ಕು ಅಮೃತ ಬಳ್ಳಿ ಎಲೆಗಳು, ಒಂದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಂತ ಏನು ಹೇಳ್ತೀವಿ, ಒಂದು ಉಂಡೆ ನೆಲ್ಲಿಕಾಯಿ ಮತ್ತು ಅರಳೆಕಾಯಿ. ಇಷ್ಟೆಲ್ಲ ನಿಮಗೆ ಚಿರಪರಿಚಿತವಾಗಿರ್ತಕ್ಕಂಥ ಗಿಡಮೂಲಿಕೆಗಳು ಮತ್ತು ಔಷಧಿ ಪದಾರ್ಥಗಳು. ಇಷ್ಟನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಅದರ ಬೀಜವನ್ನು ತೆಗೆದು, ಅರಳೆಕಾಯಿನಲ್ಲಿರ್ತಕ್ಕಂಥ ಬೀಜ ಮತ್ತು ನೆಲ್ಲಿಕಾಯಿನಲ್ಲಿರ್ತಕ್ಕಂಥ ಬೀಜವನ್ನು ತೆಗೆದು ಈ ಬ್ರಾಹ್ಮಿ ಮತ್ತು ಅಮೃತ ಬಳ್ಳಿಯ ಎಲೆಗಳನ್ನು ಶುದ್ಧವಾದ ನೀರಿನಲ್ಲಿ ತೊಳ್ಕೊಂಡು ಸಂಪೂರ್ಣವಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಚೆನ್ನಾಗಿ ಪುಡಿ ಆಗಬೇಕು, ಕುಟ್ಟಿ ಪುಡಿ ಮಾಡ್ಕೋಬೇಕು, ಪೇಸ್ಟ್ ಥರ ಆಗುತ್ತೆ. ಇದನ್ನು ಹಾಲಿನ ಜೊತೆಯಲ್ಲಾದರೂ ಬಳಸ್ಬೋದು, ಇಲ್ಲಾಂದರೆ ಬಿಸಿ ನೀರಿನ ಜೊತೆಲಾದರೂ ಬಳಸ್ಬೋದು. ಬಿಸಿ ನೀರಿನ ಜೊತೆಯಲ್ಲಿ ಜ್ಯೂಸ್ ರೀತಿಯಲ್ಲಿ ಇದಕ್ಕೆ ಬೇಕಾದರೆ ಸ್ವಲ್ಪ ಬೆಲ್ಲವನ್ನು ಹಾಕೋಬೋದು. ಸ್ವಲ್ಪ ಬೆಲ್ಲ, ರುಚಿಗೆ ಸಾಕಷ್ಟು ಬೆಲ್ಲವನ್ನು ಹಾಕಿಕೊಂಡು ಇದನ್ನು ಬೆಳಿಗ್ಗೆ ಊಟದ ನಂತರ ಅರ್ಧ ಗಂಟೆ ಆದಮೇಲೆ ಮತ್ತೆ ಸಂಜೆ ಊಟದ ನಂತರ ಅರ್ಧ ಗಂಟೆ ಆದಮೇಲೆ ನೀವು ಬಳಸಿದ್ದೆ ಆದರೆ ಇದು ಸತತವಾಗಿ ಬಳಸ್ಬೋದು, ದೀರ್ಘಕಾಲ ಬಳಸ್ಬೋದು. ಇದರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇದರಿಂದ ತುಂಬ ಅನುಕೂಲಗಳು ಜಾಸ್ತಿ, ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಚರ್ಮಕ್ಕೆ ಬೇಕಾಗಿರ್ತಕ್ಕಂಥ ಕಾಂತಿಯನ್ನು ಜಾಸ್ತಿ ಕೊಡುತ್ತೆ, ದೇಹಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿಯನ್ನು ಜಾಸ್ತಿ ಕೊಡ್ತದೆ. ಮತ್ತು ನಾವು ಅಮೃತ ಬಳ್ಳಿ ಎಲೆಗಳನ್ನು ಬಳಸೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಗಳನ್ನು ಜಾಸ್ತಿ ಮಾಡುತ್ತೆ. ಇಂತೆಲ್ಲ ಒಂದು ಅದ್ಭುತವಾದ ಗುಣಗಳನ್ನು ಇರ್ತಕ್ಕಂಥ ಔಷಧಿಗಳನ್ನು ಒಟ್ಟಿಗೆ ನಾವು ಸೇವಿಸಿದ್ದೆ ಆದರೆ ನಲವತ್ತು ವರ್ಷ ಐವತ್ತು ವರ್ಷ ಆದರೂ ಕೂಡ ಚಿರ ಯುವಕರ ರೀತಿಯಲ್ಲಿ ಯುವಕರ ರೀತಿ ಯುವತಿಯರ ರೀತಿಯಲ್ಲಿ ಕಾಣ್ಬೋದು. ದಯಮಾಡಿ ಈ ಒಂದು ಜ್ಯೂಸನ್ನು ಬಳಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಇನ್ನೂ ಮುಂತಾದ ಅನೇಕ ಗಿಡಮೂಲಿಕೆಗಳು ಮತ್ತು ಔಷಧಿ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಆರೋಗ್ಯವನ್ನು ಸರಿಯಾಗಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಸರಳವಾದ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ. ನಮಸ್ಕಾರ ವೀಕ್ಷಕರೇ.